ಎಲ್ಲ ಯಾರೋ ಕುಯ್ದವ್ರಾಗಲೇ ತುದೀಲಿ ಇರೋಕ್ಕಿಲ್ವಾ ಅಂತ
ಇಲ್ಲ, ಎಂತ ಬಿದ್ರು ಈ ಕಡೆ ಕೆಳಗೆ ಹೋಗ್ಬೇಕು ನೀವು, ಕೆಳಗೆ ಹೋಗ್ಬೇಕು.
ಕಿರ್ಬಿದ್ರು. ಹಾಂ, ಯಾವ ಕಡೆ ಹೋಗೋದು? ದಾರಿ ಐತಿ ಹಿಂಗೆ.
ಅಲ್ಲಿ ಅಲ್ಲಿ ಹೋಗ್ಬೇಕು. ಅಲ್ಲಿ
ಎಲ್ಲಿ ದಾರಿ ಐತೆ ಅಲ್ಲಿ?
ಅಲ್ಲೆಲ್ಲ ಸ್ವಲ್ಪ ದೂರ ಹೋದ್ಮೇಲೆ ಹಿಂಡ್ಲವೇ ಅನ್ಬೇಕು. ಸುರಿದು ಕಾಲೊಂದು ಕಾಲ ಅಲ್ಲಿ ಹೋಗೋದು ದಾರಿ ಗೊತ್ತಿಲ್ಲ. ಸೋಲಾರ್ ಐತಲ್ಲ, ಅಲ್ಲೇ ಹೋಗ್ಬೇಕಂತ.
ಕೆಳಗುಂಡಿ ಅದು ದೊಡ್ಡ ಬಿಡ್ಲಿದ್ರು ಅದು ರೋಡಲ್ಲೇ ಹೋಗ್ಬೇಕು.
ಅಲ್ಲಿ ಹೋಗುವ ಹಣೆಗೇನಿದ್ರು ಆನೆ ಈ ಕಡೆ ರೋಡಲ್ಲಿ ಹೋಗಿ ಎಲ್ಲಿಗೆ ಹೋಯ್ತೀವ?
ಹಾಂ, ಎಲ್ಲಿ? ಇಲ್ಲಿ ದಾರಿ ಐತಲ್ಲ, ಇಲ್ಲಿ ಅವಲ್ಲ ಒಂದೊಂದು.
ಇಲ್ಲ
ಸ್ವಲ್ಪ ದೂರ ಹೋಗ್ಬೇಕು ಅಂದ್ರೆ ಒಳಗೆ ಹೋಗ್ಬೇಕು.
ಇಲ್ಲ, ಅಲ್ಲಿ ಅಲ್ಲಿ ನೋಡಿದ್ವಲ್ಲ ಕೆಳಗೆ
ಅಲ್ಲಿ ಎಲ್ಲಿ? ಅದು ಕೆಳಗಿದ್ದಿದ್ದು ಒಂದು ದೊಡ್ಡ ಹಿಂಡ್ಲಿತ್ತು, ಒಂದೇ ಕಂಡಿದ್ದು.
ಮುಂದೆ ಹೋಗೋದಲ್ಲ, ಇಲ್ಲಿ ದಾಟಿ ಸ್ವಲ್ಪ ಒಳಗೆ ಹೋಗ್ಬೇಕು.
ಟ್ರಂಚ್ ದಾಟೋದು ಅಲ್ಲೇ ಮನೆಯಲ್ಲಿ, ಅಲ್ಲಿ ದಾಟೋರಲ್ಲೆಲ್ಲ. ಹಾಂ, ಹೆಬ್ಬಿದ್ರು ಅಂದಿದ್ದು
ಈ ಹಿಂಡ್ಲುಗಳಿಗೆ ಎತ್ತಿದ್ರೆ ಅದ್ರ ಬಡ್ಡೆ ಒಂದು ಐತೆ ಇಲ್ಲ, ಅದರ ಸ್ವಲ್ಪ ಇಲ್ಲೇ ಅದ್ರ ಬಡ್ಡೆ ದನ.
ಎಲ್ಲ. ಹಾಂ, ಬಡ್ಡೆಲ್ಲೈತಾ? ಇದೆ ಇದೆ ನೋಡಿ ಕಳ್ಳೆ, ಹೆಬ್ಬಿದ್ರು ಕಳ್ಳೆ. ಆ ಕಡೆ ವಾ. ಇಂಥ ಒಂದು ಸಿಕ್ಕಿ ಒಂದು ನಾಲ್ಕೈದು ಸಿಕ್ಕಿರ್ ಸಾಕು. ಇಲ್ಲ ಇಡ್ಲೈತ್ನಾ? ಏನು ಕಾಣ್ತಿದೆಯಲ್ಲ ಇದು ಹೆಬ್ಬಿದ್ರು ಅಂತಾರೆ. ಇದರಲ್ಲಿ ಮುಳ್ಳು ಜಾಸ್ತಿ ಮುಳ್ಳು ಜಾಸ್ತಿ ಇರುತ್ತೆ. ಇನ್ನೊಂದು ಕಿರ್ಬಿದ್ರು ಅಂತ ಬರುತ್ತೆ, ಅಲ್ಲಿ ಮುಳ್ಳು ಬರೋದಿಲ್ಲ. ಎಲ್ಲರಿಗೂ ಗೊತ್ತಿರುತ್ತೆ. ನಮ್ಮ ಕಡೆ ಕಳ್ಳೆ ಅಂತೀವಿ, ಇನ್ನು ಕೆಲವೊಂದು ಕಡೆ ಕಳಲೆ ಅಂತಾರೆ.
ಆ ಕಡೆ ಐತಾ? ನಾ ಅಲ್ಲೊಂದೈತೆ ನೋಡ್ಕೊಬತ್ತೀನಿ. ಈ ಕಳ್ಳೆಲಿ ಒಟ್ಟು ಮೂರು ಐಟಮ್ಗಳು ಮಾಡ್ತಾರೆ. ಒಂದು ಕಳಲೆ ಪಲ್ಯ ಅಂತ ಹೇಳ್ತೀವಿ, ಇನ್ನೊಂದು ವಾರ್ಗಳ್ಳೆ ಅಂತ ಹೇಳ್ತಾರೆ, ಅಂದರೆ ಚಕ್ರದ ಥರ ಕೊರೆದ್ಬಿಟ್ಟು ಮಾಡ್ತಾರೆ. ಇನ್ನೊಂದು ಅದು ಹೆಸರು ಗೊತ್ತಿಲ್ಲ, ಉದ್ದುದ್ದ ಕಳ್ಳೆದು ತುದಿನ ಕಟ್ ಮಾಡಿಬಿಟ್ಟು ಖಾರ ಹಾಕಿ ಮಾಡ್ತಾರೆ. ಅಲ್ಲೊಂದಿದೆ ನೋಡಿ ದೊಡ್ಡದು, ಅದನ್ನ ತಗೋಬೇಕು ಇವಾಗ. ಅಲ್ಲಿದೆ ಒಳಗೆ. ತೆಗಿಯೋದಲ್ಲಿ ಹೋಗೋದೇ ಸಮಸ್ಯೆ. ಮುಳ್ಳು ಬಿಡಿಸ್ಬೇಕು, ಮುಳ್ಳು ಹೊಡೆದ್ರೆ ಕೈ ಕಾಲಿಗೆ. ವಾ ಹಾಂ ಇಲ್ಲ ಐತೆ, ಇಲ್ಲೊಂದು ಕುಯ್ತಾ ಇದ್ದೀನಿ. ಇಲ್ಲಿದೆ ನೋಡಿ ದೊಡ್ಡದು. ಅದು ಸಿಕ್ಕಾಕತ್ತಿ. ಕಳ್ಳೆ ಬಂತು, ಕಳ್ಳೆ ಬಂತು, ಕಳ್ಳೆ ಬಂತು, ಕಳ್ಳೆ ಬಂತು. ವಾ ಬಂದೇ ಬಂದೇ ಸಿಕ್ತೋ ನೋಡಿ ಹೇಗಿದೆ. ಹಾಂ ಸಿಕ್ತು ಒಂದು. ಹಾಂ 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 ಅದು ಬಿಡ್ಸೋದು ಬೇಡವಪ್ಪ ಒಳಗೆ ಮುಳ್ಳು ಇದ್ರೊಳಗೆ. ಅದನ್ನ ನಾನು ಬಿಟ್ಟೋದೆ ಆಗಲೇ, ಅಲ್ಲ ಆಗಲಿಲ್ಲ, ಕಾಲಿಗೆಲ್ಲ ಮುಳ್ಳು ಹೊಡ್ದ. ಅದನ್ನ ನೋಡ್ಬಿಟ್ಟು ಬಿಟ್ಟೋದೆ.
ಅಲ್ಲಿ ಎರಡವಪ್ಪ ಬಡ್ಡೆಲೆ. ಅಲ್ಲಿ ಹೋಗಿಲ್ವಾ ನೀನು?
ನಾನು ನೋಡಲಿಲ್ಲ. ಇರ್ತದ
ಅಲ್ಲ ಬಿಡ್ಸೋರಲ್ಲ, ಇನ್ನೊಂದೈತೆ ಬಡ್ಡೆಲಿ.
ಇನ್ನೊಂದು
ಅಯ್ಯೋ ಏನು ಮಾಡ ತಿನ್ನೋದು. ಎಲ್ಲಿ ಎಲ್ಲಿ ಯಾವ ಹಿಂಡ್ಲಿಗೆ ಹಿಡ್ಕೋಗೋದು ಹೆಂಗೆ? ಹಿಡ್ಕೋಗೋದು ಹೆಂಗೆ? ಹಿಡ್ಕೋಗೋದು ಹೆಂಗೆ? ಸುಲ್ದಿ ಅವ್ರು ಯಾವ ಯಾವ ಮಾಡ್ತಾರೆ ಯಾರಿಗೆ ಗೊತ್ತ. ಸುಲಿದ್ರೆ ಆಮೇಲೆ ಹೋಯ್ತು.